ನಮಸ್ತೆ, welcome to MANJU's KITCHEN. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಇವತ್ತು ಬಿಸಿ ಬಿಸಿ ಹಸಿ ಅವರೆಕಾಳು ಪೊಂಗಲ್ ಮಾಡೋಣ ಅಂತ ನಾನಿವಾಗ ಒಂದು ಲೋಟ ಅಕ್ಕಿ, ಒಂದು ಲೋಟ ಹೆಸರುಬೇಳೆ ತೊಗೊಂಡಿದ್ದೀನಿ. ಎರಡು ಸಮವಾಗಿ ಹಾಕ್ಕೊಂಡಿದ್ದೀನಿ. ಕಾರಣ ಇಷ್ಟೇ, ಎರಡು ಸಮವಾಗಿ ಹಾಕಿದ್ರೆ ಟೇಸ್ಟಿಯಾಗಿರುತ್ತೆ, ತಂಪು ಅಂತ ಹೇಳಿ ಮಾಡಿದ್ದೆ. ಇವಾಗ ನಾನು 1.25 ಲೋಟದಷ್ಟು ಹಸಿ ಅವರೆಕಾಯಿ ಇತ್ತು, ಅಂದರೆ ಅರ್ಧ ಕೆಜಿ ಅವರೆಕಾಯಿನ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಇವಾಗ ಅದು ಮೂರನ್ನು ಸೇರಿಸಿ ಚೆನ್ನಾಗಿ ತೊಳೆದು 6 ಲೋಟ ನೀರು ಹಾಕ್ಕೊಂಡಿದ್ದೀನಿ. 6 ಲೋಟ ನೀರು ಹಾಕಿ ಕುಕ್ಕರ್ನಲ್ಲಿ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಈಗ 4ರಿಂದ 5 ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನು, ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಅರ್ಶಿನದ ಪುಡಿ ಸೇರಿಸಿ, ಉಪ್ಪು ಸೇರಿಸಿ ಸ್ಟವ್ ಮೇಲಿಟ್ಟು ಇವಾಗ ಒಂದು ವಿಜಿಲ್ ತೊಗೋತೀನಿ. ಒಂದೇ ವಿಜಿಲ್ ಸಾಕು. ಸಣ್ಣದಾಗಿ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿರೋ ತೆಂಗಿನಕಾಯಿ ಚೂರನ್ನ ಸೇರಿಸಿ ಒಂದು ವಿಜಿಲ್ ತೊಗೊಂಡೆ. ಒಂದು ವಿಜಿಲ್ಗೆ ಇವಾಗ ಬೇಳೆ ಬೇಯುತ್ತೆ. ಸ್ವಲ್ಪ ಗಟ್ಟಿಯಾಗಿತ್ತು ಅನ್ನಿಸ್ತು. ಸ್ವಲ್ಪ ಬಿಸಿ ನೀರು ಇಟ್ಕೊಂಡು ಅದನ್ನು ಸೇರಿಸ್ಕೊಂಡು ಒಂದು ಕರೆಕ್ಟಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೊಂದು ಒಗ್ಗರಣೆ ಹಾಕ್ಕೊತೀನಿ. ಇವತ್ತು ನಾನು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು 2 ಟೇಬಲ್ ಸ್ಪೂನ್ ಎಣ್ಣೆ, 2 ಟೇಬಲ್ ಸ್ಪೂನ್ ಸಾಸಿವೆ ಸೇರಿಸ್ಕೊಂಡಿದ್ದೀನಿ. ಸಾಸಿವೆ ಚಿಟಪಟ ಸಿಡಿದ ಮೇಲೆ ಜೀರಿಗೆ ಸೇರಿಸ್ಕೋಬೇಕು. ಸ್ವಲ್ಪ ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಸೇರಿಸ್ಕೋಬೇಕು. ನಾನು ಹಸಿಮೆಣ್ಸಿನ್ಕಾಯಿ ಹಾಕಲಿಲ್ಲ. ಇವಾಗ ಕುಟ್ಟಿ ಇಟ್ಕೊಂಡಿರೋ ಮೆಣಸಿನ ಪುಡಿನ ಸೇರಿಸಿದ್ದೀನಿ. ಇಷ್ಟೇ ಸೇರಿಸಿದ್ದಿವತ್ತು, ಕಡಲೆಕಾಯಿ ಬೀಜ ಏನೂ ಹಾಕಲಿಲ್ಲ. ಕಾರಣ ನಾನು ಹಸಿ ಅವರೆಕಾಯಿ ಇರೋದ್ರಿಂದ ಶುಂಠಿನ ತುರಿದು ಸೇರಿಸ್ಕೊಂಡು ಒಗ್ಗರಣೆನ ಮಿಕ್ಸ್ ಮಾಡಿ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಒಗ್ಗರಣೆ ಆಗಿದೆ, ತುಂಬ ಚೆನ್ನಾಗಾಗಿತ್ತು. ಯಾರು ಪೊಂಗಲ್ ತಿನ್ನೋಕ್ಕೆ ಇಷ್ಟಪಡಲ್ಲ ಮಕ್ಕಳು, ಅವ್ರಿಗೆ ಇದನ್ನು ಸೇರಿಸಿ, ಹಸಿ ಬಟಾಣಿ ಸೀಸನ್ ಇರೋದ್ರಿಂದ ಹಸಿ ಬಟಾಣಿ ಸೇರಿಸಿ ಆದರೂ ಮಾಡ್ಬೋದು, ಅವರೆಕಾಯಿ ಸೇರಿಸಿ ಮಾಡ್ಬೋದು, ಅಥವಾ ಹಿರ್ಕಿದ ಬೇಳೆ ಸೇರಿಸಿ ಮಾಡಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಸೂಪರಾಗಿತ್ತು ಟೇಸ್ಟು, ಟ್ರೈ ಮಾಡಿ ನೋಡಿ. ಇದ್ರ ಜೊತೆಗೆ ನಾನು ಉದ್ದಿನ ವಡೆ ಮಾಡ್ಕೊಂಡಿದ್ದೆ, ಚಟ್ನಿ ಮಾಡಿ ಉದ್ದಿನ ವಡೆ ಮಾಡಿದ್ದೆ. ನಾನು ಯಾವಾಗಲೂ ಕಡಲೆಕಾಯಿ ಬೀಜದ ಚಟ್ನಿ ಮಾಡ್ತಿರ್ತೀನಿ. ಇದಕ್ಕೆ ನಾನು ಅರ್ಧ ಕೆಜಿ ಉದ್ದಿನ ಬೇಳೆನ ನೆನೆಸಿಟ್ಕೊಂಡಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅರ್ಧ ಕೆಜಿ ಉದ್ದಿನ ಬೇಳೆನ ನೆನೆಸಿಟ್ಕೊಂಡಿದ್ದೆ. ಇವಾಗ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ರುಬ್ಕೊಂಡಿದ್ದೀನಿ. ತುಂಬ ನೈಸಾಗಿ ರುಬ್ಬಿದ್ದೀನಿ, ನೀರೇನು ಸೇರಿಸಲಿಲ್ಲ, ರುಬ್ಕೊಂಡೆ. ಇವಾಗ ಇದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸನ್ನು 2 ಬೇಳೆ ಥರ ಒಡೆದಿಟ್ಕೊಂಡಿದ್ದೀನಿ, ಆ ಬೇಳೆ ಮೆಣಸು ಸೇರಿಸ್ತೀನಿ. ಒಂದು ಹೋಳು ತೆಂಗಿನಕಾಯಿನ ಸಣ್ಣದಾಗಿ ಪೀಸ್ ಮಾಡಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸೇರಿಸಿ ಮಿಕ್ಸ್ ಮಾಡಿ ಕಲಿಸ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡಿಟ್ಕೊಳ್ಳಿ. ನೀವು ಇದಕ್ಕೆ ಬೇಕು ಅಂದರೆ ಕೊತ್ತಂಬರಿ ಸೊಪ್ಪು ಸೇರಿಸ್ಕೋಬೋದು. ನಾನು ಕೊತ್ತಂಬರಿ ಸೊಪ್ಪು ಏನು ಸೇರಿಸಲಿಲ್ಲ.
ಇವಾಗ ಉದ್ದಿನ ವಡೆನ ಹಾಕ್ಕೊತಾ ಇದ್ದೀನಿ. ನೀವು ಹಂಗೆ ಬೇಕಾದರೂ ಹಾಕ್ಬೋದು, ಅಥವಾ ಗೋಲಿ ಬಜ್ಜಿ ಬರುತ್ತಲ್ಲ ಆ ಥರ ಗೋಲಿ ಗೋಲಿ ಥರ ಬೇಕಾದರೂ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಬಂದಿತ್ತು ವಡೆಗಳು ಕ್ರಿಸ್ಪಿಯಾಗಿ. ಅಕಸ್ಮಾತ್ ನಿಮಗೆ ಟೈಟು ರುಬ್ಬಕ್ಕಾಗಲಿಲ್ಲ ಅಂದರೆ ಒಂದು 2 ಸ್ಪೂನಷ್ಟು ನೀರು ಸೇರಿಸ್ಕೊಂಡು ರುಬ್ಕೊಳ್ಳಿ. 1 ಸ್ಪೂನ್ ಅಕ್ಕಿ ಹಿಟ್ಟು ಸೇರಿಸಿದ್ರೆ ಕ್ರಿಸ್ಪಿಯಾಗಿ ವಡೆ ಇನ್ನೂ ಚೆನ್ನಾಗಿ ಬರುತ್ತೆ. ಆ ಥರನೂ ಬೇಕಾದರೆ ಟ್ರೈ ಮಾಡ್ಬೋದು. ನನ್ನ ಕಂಟೆನ್ಸಿ ಕರೆಕ್ಟಾಗಿತ್ತು, ನಾನು ನೀರೇನು ಸೇರಿಸಿರಲಿಲ್ಲ, ಚೆನ್ನಾಗಿ ಉಂತಿತ್ತು ಕಾಳು, ಬೇಗ ಇದಾಯಿತು. ಬಿಸಿ ಬಿಸಿ ಉದ್ದಿನವಡೆ ರೆಡಿಯಾಗಿದೆ. ಉದ್ದಿನವಡೆ ಚಟ್ನಿ, ಪೊಂಗಲ್ಲು ಚಟ್ನಿ ಎರಡಕ್ಕೂ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಮಾಡಿಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ಸಲ ಟ್ರೈ ಮಾಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.